असलामुअलैकुम मैं तवसुम पटेल कर्नाटका इंग्लिश मीडियम स्कूल की मैं एचएम हूँ और एडमिशन 2025-26 के अभी खुले हुए हैं तमाम पेरेंट्स से रिक्वेस्ट है कि वो, वो, वो एडमिशन के लिए सेवन फोर डबल वन थ्री सेवन नाइन टू फोर टू एट ट्रिपल नाइन फाइव सिक्स फाइव फोर सेवन पर कांटेक्ट करें थैंक यू ए न्यूज के स्वागत है नानू अमीन शेख ತಿಮ್ಮಾಪುರ ಗ್ರಾಮದಲ್ಲಿ ನೀರಿನ ಅಭಾವ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಗ್ರಾಮಸ್ಥರ ಪರದಾಟ ಗದಗ ತಾಲೂಕಿನ ತಿಮ್ಮಾಪುರ ಗ್ರಾಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತೀವ್ರವಾಗಿದೆ ಬೇಸಿಗೆ ಆರಂಭವಾಗುತ್ತಿದ್ದಂತೆ ನೀರಿಗಾಗಿ ಆಹಾಕಾರ ಶುರುವಾಗಿದ್ದು ಗ್ರಾಮದಲ್ಲಿ ಬೋರ್ವೆಲ್ ನೀರು ಪೊರಡೆ ಇರುವುದರಿಂದ ಬೋರ್ವೆಲ್ ನೀರು ಕುಡಿಯಲು ಮನಸ್ಸು ಬರುವುದಿಲ್ಲ ಈಗ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದ್ದರಿಂದ ನೀರಿಗಾಗಿ ತಿಮ್ಮಾಪುರ ಗ್ರಾಮಸ್ಥರು ಪರದಾಡುವಂತಹ ಗ್ರಾಮದಲ್ಲಿ ತಿಂಗಳ ಕಳೆದರೂ ನಲ್ಲಿ ನೀರು ಬರದೆ ಇರುವ ಕಾರಣದಿಂದ ಗ್ರಾಮಸ್ಥರಿಗೆ ಮನೆಗೆ ಬಳಸಲು ಕೆರೆ ನೀರೇ ಗತಿ ಎನ್ನುವಂತಾಗಿದೆ ಗ್ರಾಮದಲ್ಲಿ ಕೆರೆ ನೀರು ಇದ್ದರೂ ಸಹ ಬಿಸಿಲಿಗೆ ಗಾಳಿಗೆ ಹೊಲಸು ಬಿದ್ದು ಬಳಸುವುದಕ್ಕೂ ಸಹ ಬರದಂತಾಗಿದ್ದು ಆದರೂ ಕೂಡ ತುರ್ತು ಪರಿಸ್ಥಿತಿಯಲ್ಲಿ ಗ್ರಾಮಸ್ಥರಿಗೆ ಇದೇ ನೀರು ಗತಿ ಎನ್ನುವಂತಾಗಿದೆ ಈ ಹಿಂದೆ ವೈದ್ಯರು ಈ ನೀರು ಕುಡಿಯಬೇಡಿ ಈ ಈ ನೀರು ಚೆನ್ನಾಗಿಲ್ಲ ಎಂದು ಹೇಳಿದ್ದಾರೆ ಈ ಕೆರೆ ನೀರು ಕುಡಿದರೆ ಮುಂದೆ ನಿಮಗೆ ರೋಗ ಕಾಣಿಸಿಕೊಳ್ಳುವ ಲಕ್ಷಣ ಇದೆ ಎಂದು ವೈದ್ಯರು ಈ ನೀರನ್ನು ಪರೀಕ್ಷಿಸಿ ಹೇಳಿದ್ದಾರೆ ಎಂದು ಕರ್ನಾಟಕ ರಾಜ್ಯ ರೈತ ಸಂಘದ ಜಿಲ್ಲಾಧ್ಯಕ್ಷ ಎಲ್ಲಪ್ಪ ಎಚ್ ಬಾಬರಿ ಇವರು ಆಗ್ರಹಿಸಿದರು ವರದಿ ಅಂದಪ್ಪ ಕೋಳೂರ್ ಗದಗ್ ನಮಸ್ಕಾರ ಸಮಸ್ಯೆ ಏನ್ರೀ ಅದ ಏ ಸರ್ ಒಂದು ತಿಂಗಳೇ ಹಾತ್ ಬಿಡ್ರಿ ಸರ್ ನಮ್ಗೆ ತುಂಗಭದ್ರ ನೀರು ಬರ್ತಿತ್ರಿ ಹಾಂ ಅದು ಅಲ್ಲಿ ಮೋಟರ್ ಕೆಟ್ಟೈತಿ ಅಂತ ಹಂಗಾಗಿ ನೀರೇ ಇಲ್ಲ ಸರ್ ನಮ್ಮ ಊರಿಗೆ ಆಮೇಲೆ ಏನೈತಿ ಇಲ್ಲೇ ಲೋಕಲ್ ಆಗಿ ಬೋರ್ ಅದಾವೆ ಸರ್ ಆ ಬೋರ್ನ ಗ್ರಾಮ ಪಂಚಾಯತಿ ಅವರ ಯಾವುದೇ ನಿರ್ವಹಣೆ ಮಾಡಿಲ್ಲ ಸರ್ ಹ್ಞೂ ಅವ್ರೇನು ಮಾಡ್ಯಾರ ಸರ್ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಬೋರ್ ಹಾಕಿ ಅದ್ರ ರೊಕ್ಕ ದುಡ್ಡು ಹೊಡೆದಾರ ಹೊರ್ತಾಗಿ ಅದ ಆ ಇಂದ ನೀರು ನಮ್ಮ ಊರಿಗೆ ಸರಬ್ರಸ್ ಆಗೋಲ್ ಸರ್ ಹಂಗಾಗಿ ಏನು ಮಾಡ್ಬೇಕು ಸರ್ ನಾವು ನಮ್ಮಲ್ಲಿ ಅಂತ ಕೆರೆ ನೀರ್ ಅದಾವೆ ಸರ ಆ ಕೆರೆ ನೀರು ಕುಡಿಯೋಕೆ ಯೋಗ್ಯ ಇಲ್ಲ ಅಂತಂದು ಈಗಾಗಲೇ ಡಾಕ್ಟರ್ ವರದಿ ಸಲ್ಸ್ಯಾರ ಸರ್ ಇಲ್ಲ ಇದು ನೀರು ಕುಡಿಯಕ್ಕೆ ಯೋಗ್ಯ ಇಲ್ಲ ಕುಡಿಬೇಡ್ರಿ ಅಂತಂದ ಅದು ಸ್ವಲ್ಪ ಇದೆ ಸರ್ ಒಂದು ಪೋರ್ಟ್ ಎರಡು ಫೋರ್ಟ್ ನೀರು ಅದ ಈ ಗಾಳಿ ಹೊಡೆತಕ್ಕ ಧೂಳ ದುಮ್ಮ ಬಂದು ಎಲ್ಲಾ ಕೆರೆಗೆ ಬಿದ್ದು ಎಲ್ಲ ನೀರ ಗಲೀಜು ಆಗ್ಬಿಟ್ಟೈತೆ ಸರ ಈಗ ನೀರಿಂದು ಎಷ್ಟ್ ಸಮಸ್ಯೆ ಐತಪ್ಪ ಅಂದ್ರೆ ಸರ ನಮ್ಮಲ್ಲಿ ಕುಡಿಯೋಕ್ ಸಹಿತ ನೀ ನೀರಿಗಾಗಿ ಪದಾರ್ಥ ಬೇಕಾಗಿತ್ತು ಸರ ಆಮೇಲೆ ನೀವು ಎಲ್ಲಾರ ಮತ್ತ ತಪ್ಪೈತಿ ಅವ್ರಿಗೆ ಯಾರ ಜೊತೆ ಏ ಸರ್ ಪಿ ಡಿ ಅವ್ರಿಗೆ ಸರ್ ಅವ್ರ ಬರೀ ಏನಂತಾರಪ್ಪ ಅಂದ್ರ ಪಂಚಾಯತಿ ದುಡ್ಡು ಇಲ್ಲ ದುಡ್ಡು ಇಲ್ಲ ದುಡ್ಡು ಇಲ್ಲ ಅಂತಾರ ದುಡ್ಡು ಇಲ್ಲ ಅಂತ ಅವ್ರಂತಾರ ಆಮೇಲೆ ಗ್ರಾಮ ಪಂಚಾಯತಿ ಸದಸ್ಯರು ಕೇಳಿದ್ರ ಏ ನಾವ ಪಂಚಾಯತಿಗೆ ದುಡ್ಡು ಕೈಲಿ ಹಾಕಿವಿ ಅಂತಾರೆ ಅಂದ್ರ ಇವ್ರು ಯಾರ ತರ ಯಾರಪ್ಪ ಅಂದ್ರ ಪಂಚಾಯತಿ ನಡ್ಸರ ಮೆಂಬರ್ ಅನ್ನ ಮನಿ ರೊಕ್ಕ ಹಾಕಿ ಮಾಡಿದ್ರ ಗತಿ ಮಾಡ್ತಾರ ಸರ್ ಆ ಕೆಲಸ ಯಾರಿಗಿ ಜನ್ರಿಗೆ ಸ್ಪಂದನೆ ಇಲ್ಲ ಒಬ್ಬನು ಮೆಂಬರ್ ಇದ್ರ ಬಗ್ಗೆ ಕ್ಯಾರಿ ಅನ್ನಲ್ ಸರ ಹ್ಞೂ ಈಗ ನೀರು ನೀರೂ ಇಲ್ಲ ನಿಮಗೆ ಇವಾಗ ಯಾವ ನೀರ ಇಲ್ಲ ಸರ್ ನಮ್ಮೂ ಇಲ್ಲೇ ಲೋಕಲ್ ನೀರು ಕ್ಲೋರೈಡ್ ನೀರು ಉಪ್ಪು ಸರ್ ಉಪ್ಪು ನೀರು ಅದಾವ ಅವನಾರ ನಾಲ್ಕು ಬೋರ್ ಅದಾವ ಸರ್ ಊರಾಗ ಅಲ್ಲೇ ಹತ್ತತ್ರ ಅವನಾರ ರಿಪೇರಿ ಮಾಡಿ ಸಣ್ಣ ಇವರು ಆಗಲಿ ಆಗಲಿ ಬರ್ತಾವ ಅಂತಂದ್ರೆ ಅವನು ಇವರು ಸ್ಟಾರ್ಟ್ ಮಾಡಿ ನೀರನ್ನು ಕೊಡವಲ್ ಸರ್ ಆ ನೀರನ್ನು ಈಗ ಎಷ್ಟಪ್ಪ ಅಂದ್ರೆ ಬಾಣೆಂತರಿಗೆ ಆಮೇಲೆ ಸಣ್ಣ ಸಣ್ಣನ ಮಕ್ಕಳಿಗೆ ಎರ್ಯಕ್ ಸೈತ್ ನೀರು ಇಲ್ಲ ನೋಡಿ ಸರ್ ಈಗ ನಿಮ್ಮ ಶುದ್ಧ ನೀರಿನ ಘಟಕ ಇಲ್ವಾ ಸರ್ ಶುದ್ಧ ನೀರಿನ ಘಟಕ ಐತಿ ಸರ್ ಅದನ್ನ ಪಂಚಾಯತಿ ನಿರ್ವಹಣೆ ಮಾಡಾದ್ರೆ ಅದ ಹಾಳಾಗಿ ಹೋಗೈತ್ರಿ ಆತು ಇಲ್ಲಪ್ಪ ರೀ ನಿಮ್ಮ ಇದಕ್ಕೆ ಏನೈತಿ ನಾವು ಅದನ್ನ ಸರ್ಕಾರಕ್ಕೆ ಕೊಟ್ಟಂತ ಯೋಜನೆಯನ್ನ ನಾವು ವರದಿ ಯಾರು ಮಾಡ್ತೀವಿ ಸರ್ ಪುಣ್ಯ ಬರುತ್ತೆ ನೋಡ್ರಿ ನಿಮ್ಮ ಟಿವಿ ಇದ್ರಾಗಿಂದ ಬಂತಪ್ಪ ಅಂದ್ರೆ ನಮ್ ನೀರು ಬಂದ್ರೆ ಸಾಕ್ರಿ ಅಂತ ಒಂದು ದೊಡ್ಡ ಖುಷಿ ಆಗುತ್ತೆ ಸರ್ ಈಗ ನಮ್ದು ಮುಂದಿನ ತಿಂಗಳ ದೊಡ್ಡ ಜಾತ್ರೆ ಐತಿ ಸರ್ ಊರಾಗ ಹ್ಮ್ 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 ಮಾರುತೇಶ್ವರ ಜಾತ್ರೆ ಅದಕ್ಕೆ ಸಾವಿರಾರು ಜನ ಬರ್ತಾರ ಸರ್ ಜಾತ್ರೆಗೆ ಹ್ಮ್ ಆ ಜಾತ್ರೆ ಮಾಡ್ಬೇಕಂದ್ರೆ ಬೀಗರು ಬೀಜರು ಬರ್ತಾರ ಬರ್ಬಾಡ್ಬಿಡ್ರಿ ನೀರು ಇಲ್ಲ ಅಂತಂದು ಹೇಳೋ ಪರಿಸ್ಥಿತಿ ನೋಡಿ ಸರ್ ಹ್ಮ್ ಆಯ್ತಾ ಇಲ್ಲಪ್ಪ ಸರಿ ಮಾಡ್ತೀನಿ ಅದನ್ನ ಇವತ್ತು ಸರಿ ಮಾಡಿಸಿ ಅದನ್ನ ಇದು ಮಾಡಿ ಒಂದು ಸರ್ಕಾರಕ್ಕೆ ನೀತಿ ಅದನ್ನ ಎತ್ತರಕ್ಕೆ ಗಂಟೆ ಬರ್ತೋಣ ಮಾಡಿಸಿ ನಾವು ಕೈಲಿ ಕಾದ್ ನೋಡೋಣ ಎಂದ ಇದು ವರದಿ ಬಂದ್ಗಳು ಮಾಡಿ ಕಾ ಮಾಡ್ತಾರೆ ಅನ್ನೋದು ಕಾದ್ ನೋಡೋಣ ಇವ್ರಿಗೆ

ಸಡಕ್ ಏನು ರೀ ಅಂದರೆ ಏಜ್ ಬಿಸ್ನೆಸ್ ಕಷ್ಟ ಹತ್ತು ರೂಪಾಯಿ ಕಾಲು ಮೂರು ಕೆಲಸ

घर wow. hmm. okay. ಕರ್ನಾಟಕ ಅರುಣ್ ಕುಮಾರ್ ನನ್ನ ಹೆಸರು ತೇಜಸ್ವಿನಿ ಕರ್ನಾಟಕದ ಎಲ್ಲ ಜಿಲ್ಲೆ ಮತ್ತು ತಾಲೂಕಿನಲ್ಲಿ ರಿಪೋರ್ಟರ್ಸ್ ಬೇಕಾಗಿದ್ದಾರೆ ಕೂಡಲೇ ಕೆಳಗಿನ ನಂಬರ್ಗೆ ಕಾಲ್ ಮಾಡಿ ಥ್ಯಾಂಕ್ ಯು